Nine hundred litre ಮಾಡೋದೈತಿ ನಮ್ದು. ಬಿಡ್ರಿ ಬಿಡ್ರಿ, ನೀರು ಬಿಡ್ರಿ. ಹ್ಞೂ ಸಾಕು ಬಿಡ್ರಿ, ಇನ್ ಇನ್ನೊಂದು ಸ್ವಲ್ಪ ಬಿಡ್ರಿ. ಆತಲ್ರಿ, ನೈನ್ ಹಂಡ್ರೆಡ್ ಐತಿ. ಇವು ಟ್ಯಾಬ್ಲೆಟ್ಸ್, ಇವು ಒಂದು ಮೂರು ಟ್ಯಾಬ್ಲೆಟ್ಸ್ ಹಾಕ್ಕೊಂತೀವಿ. ಮತ್ತು ಪೂರ ಐಸ್ ತಂದೀವಿ, ಐಸ್ ಹಾಕ್ಕೋಬೇಕು. Next I B D vaccine ಅದು ಇದು ಮಿಕ್ಸ್ ಮಾಡೋದು ತೋರಿಸ್ತೀನಿ. ಕುಡ್ದಿದ್ವಲ್ಲ ಹೆಂಗಿರತ್ತೆ ನೋಡ್ರಿ ಅದು tablet. Nine hundred litre water ನಾವು ಇದು ಮಾಡೀವಿ, ಪೂರ ಡಿಸಾಲ್ವ್ ಮಾಡೋದು. ಕಲರ್ ಹೆಂಗೆ ಚೇಂಜ್ ಆಗತ್ತೆ ನೋಡ್ರಿ, ಪೂರ ಬಬಲ್ಸ್ ಹೆಂಗೆ ಬರತ್ತ ನೋಡ್ರಿ. ಪೂರ ಐಸ್ ಹಾಕೋಬೇಕು. ಮೇನ್ ಐಸ್ ಯಾಕೆ ಹಾಕೋಬೇಕಂದ್ರೆ ಎಲ್ಲ ಅವನು ವ್ಯಾಕ್ಸಿನ್ ಹಾಕ್ತೀವಲ್ಲ, ಅದರೊಳಗಿನ ವೈರಸ್ಸಿಗೆ ಫೇವರೇಬಲ್ ಟೆಂಪ್ರೇಚರ್ ಮೇಂಟೈನ್ ಆಗ್ಬೇಕಂತೇಳಿ. ಕೋಲ್ಡ್ ಇದ್ದಷ್ಟು ಅದಕ್ಕೆ ಚಲೋ, ಅದರ ಸಲುವಾಗಿ ಐಸ್ ಹಾಕ್ಕೊಂತೀವಿ ನಾವು. ನಮಸ್ಕಾರ ಎಲ್ಲರಿಗೂ. ಇವತ್ತು ಮುಂಜಾನೆ ಸಿಕ್ಸ್ ಓ ಕ್ಲಾಕಿಗೆ ನಾವೆಲ್ಲ ನೀರು ಬಂದ್ ಮಾಡಿಬಿಟ್ಟಿದ್ವಿ. ಈಗ ಎಲ್ಲ ಮರಿಗೂ ನೀರಿಲ್ಲ ಈಗ, ಯಾಕಂದ್ರೆ ವ್ಯಾಕ್ಸಿನ್ ಮಾಡೋದೈತಿ. ನಿಪ್ಪಲ್ ಒಳಗೆ ನೀರಿಲ್ಲ.
ಸ್ವಲ್ಪ ನೀರಣಿಕೆ ಆಗ್ಬೇಕು ಅವಾಗ ಎಲ್ಲ ಮರಿಗಳಿಗೆ. ಮತ್ತು ಫೀಡ್ ಇನ್ನೊಮ್ಮೆ ಹಾಕ್ಕೊಂಡಿವಿ, ಊಟ ಮಾಡಲಿ ಅದ, ಊಟ ಮಾಡಿದ ಕೂಡಲೇ ಅದಕ್ಕೆ ನೀರಣಿಕೆ ಮತ್ತೆ ಆಗತ್ತೆ ಅಂತೇಳಿ ಪೂರ ಫೀಡ್ ಹಾಕಿ ಎಲ್ಲ ಕೈ ಹೊಡೆದೀವಿ. ಈಗ ಮುಂದಿಂದೆಲ್ಲ ತೋರಿಸ್ತೀನಿ ನಿಮ್ಗೆ. ಈಗ ಬರೋ ಮುಂದೆ ಐಸ್ ವ್ಯಾಕ್ಸಿನ್ ಅವೆಲ್ಲ ತಂದೀವಿ. ಕ್ಲೈಮೇಟು ಕೋಲ್ಡ್ ಐತಿ, ಅದಕ್ಕೆ ಪರ್ದೆ ಏನೂ ತೆಗ್ದಿಲ್ಲ. ಫಸ್ಟ್ ಎಲ್ಲ ಇವು ಡೈಲ್ಯೂಷನ್ ಎಲ್ಲ ತಕ್ಕೊಂಡಿವ್ರಿ, ಎಲ್ಲ ತೆಗ್ದೀವ್ರಿ.
ಅದು ಎಲ್ಲ
ಇವು ವ್ಯಾಕ್ಸಿನ್ ಅದಾವ, ಇವು ಇವು ತೆಗಿಬೇಕ. ವ್ಯಾಕ್ಸಿನ್ ಎಲ್ಲ ಒಂದ್ರೊಳಗೆ ಹಾಕೋಬೇಕು.
ವಾರ ಕಡತ್ತು ನಾನು ಕ್ಲೈಮೇಟ್ ऊपर डिपेंड करत फिक्स नाही.
ಹ್ಞೂ
आता क्लायमेट जर ऊन बघ जल्दी पडी कत्र जरा हळू जरा जरा
ಅಣ್ಣ, ಇವನಿಗೆ ಘಾಲೆ
ರೈಟ್.
ಹ್ಞೂ
आता यही क्या करना था ही आता है.
आता हे पूरा वॅक्सिन सण आहे ना मग हे नम जरा पाणी घालू का पहिले एक लिटर
हम्म पहिले तिकड उदक हा हा राईट.
घट धरायचे
ಗಟ್ಟಿ ಹಿಡ್ಕೊ.
हळू हळू राईट. जरा पाणी ते घाले नाही का अर्ध इकडे घाला, अर्ध तिकडे मध्ये घाला.
करू पहिले पाणी तर घाल
पहिले पाणी घालले.
ಹಲೋ
अर्ध हा
आणि एक एक पाणी
ಹಲೋ ಅಕ್ಕ,
दोन बॉक्स आहेत का रे उदय?
ಬಂದಿಲ್ಲ ಬಂದಿಲ್ಲ ಈಶಪ್ಪ.
एका बॉक्स एक बॉक्स एक बॉक्स भरला का एक बॉक्स.
ಹಚ್ತೀನಿ ತಗೋ. ಅವನು ಹ್ಞೂ ನಾನು ಇಲ್ಲಿ ಬೇರೆ ಕಡೆ ಬಂದಿದ್ದೆ ಅಕ್ಕ, ಹಚ್ತೀನಿ.
हा ते आई मध्ये ट्रे थोडा एक नंबर तीन तीन बट्या तीन तीन नाही चार चार बट्या का रे?
ಹಾಂ.
ಈ ಕಡೆ घालतो.
हा
पहिला बंद करून की सर.
नाही नाही अजून अजून अजून
नाही, ಈ ಕಡೆ ಚಾಲೂ ಮಾಡ್ಬೇಡ ತಡ್ರಿ.
ಏ ಇಲ್ಲ, ನೀವು ಹೇಳೋ ಮಟ್ಟ ಚಲೋ ಮಾಡಲ್ಲ ನಾವು.
स्लो चैतन्य फास्ट गरम ना
ಕಟ್ ಮಾಡ.
ಫಸ್ಟ್ ಈ ಸೈಡ್ ಅಲ್ಲಿಂದ ಪ್ರೆಷರ್ ಬಿಟ್ಟಿನಿ ನಾನು, ಮ್ಯಾಗಿನೂ ಅಷ್ಟೇ ಬಿಟ್ಟಿನಿ, ತೆಳಗಿನ ಏನು ಮುಟ್ಟಿಲ್ಲ. ಮ್ಯಾಗಿಂದ ಅಷ್ಟೇ ಪ್ರೆಷರ್ ಬಿಟ್ಟಿನಿ. ಇಲ್ಲಿ ಬಬಲ್ಸ್ ಬರತ್ತಾವ, ಇಲ್ಲಿ ಬ್ಲೂ ಕಲರ್ ಬರ್ಬೇಕು ಅವು. ಈಗ ನಾವು ಲಿಕ್ವಿಡ್ ಎಲ್ಲ ರೆಡಿ ಮಾಡಿವಲ್ಲ, ಮೆಡಿಸಿನ್ ಎಲ್ಲ ಹಾಕಿವಿ, ಬ್ಲೂ ಕಲರ್ ಇಲ್ಲಿ ಬರ್ಬೇಕು. ಬಂದ ಕೂಡಲೇ ನಾವು ಆಫ್ ಮಾಡಿಬಿಡ್ತೀವಿ. ಇದು ಬಬಲ್ಸ್ ಹೆಂಗ್ ಬರತ್ತಾವ ನೋಡ್ರಿ. ಅದಕ್ಕೆ ಈಗ ನೀರು ಕುಡ್ಯಾಕ ಕೊಡ್ಬಾರ್ದು ನಾವು. ಈಗ ಮುಂಜಾಲಿಂತ್ರ ಅದ ನೀರಣಿಕೆ ಆಗಿರುತ್ತೆ, ಈಗ ನೀರು ಕುಡ್ಯಾಕ ಕೊಡ್ಬಾರ್ದು ನಾವು. ಪೂರಾ ಮೆಡಿಸಿನ್ ಬಂದಾಗ ಅದ ಪೂರಾ ಕುಡ್ದಿರ್ಬೇಕು. ನೋಡ್ರಿ, ಇನ್ನೂ ಇಲ್ಲಿ ಬಂದಿಲ್ಲ ನೀರು, ಇಲ್ಲಿ ಇಲ್ಲಿ ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದೈತಿ. ಇಲ್ಲಿ ಇದ ಕ್ಲೋಸ್ ಮಾಡ್ಬಿಡ್ತೀವಿ ನಾವು. ಇಲ್ಲೇ ಬಂತ, ಇಲ್ಲೇ ಕ್ಲೋಸ್. ಇಲ್ಲಿ ಒಮ್ಮೆ ಬಂದೈತಿ ನೋಡ್ರಿ, ಇಲ್ಲಿ ಒಮ್ಮೆ ಬಂದೈತಿ, ಇಲ್ಲೇ ಕ್ಲೋಸ್. ಹಾ ಐ ದೋನ್ ಕಡೆ ಐ. ಇಲ್ಲೇ ಬಂತೆ, ಇಲ್ಲೇ ಕ್ಲೋಸ್. ಇಲ್ಲೇ ಬಂತು, ಇಲ್ಲೇ ಕ್ಲೋಸ್. ಇಲ್ಲೇ ಬಂತು, ಇಲ್ಲೇ ಕ್ಲೋಸ್. ಇಲ್ಲೇನು ಬಂತ್ರಿ, ಇಲ್ಲೇನು ಕ್ಲೋಸ್. ಇಲ್ಲೇ ಬಂತು, ಇಲ್ಲೇ ಕ್ಲೋಸ್. ಹಾ ಅಣ್ಣ ಬಂಕ್ ಐಲೆ ನಾರ್ಮಲ್ ಕರೆ, ನಾರ್ಮಲ್ ಅದ ಖಾಲೇನು ಚಾಲು ಕರೆ. ಮ್ಯಾಗಿನೂ ಬಂದು ರೀ. ಈಗ ನಾವು ತೆಳಗಿನೂ ಹಂಗ ಬಿಡ್ಬೇಕು. ನೋಡ್ಬೋದು ನೀವು, ಮ್ಯಾಗಿನ ಎಲ್ಲಾರು ಪೂರಾ ಬಂದೈತಿ, ಕೆಳಗಿಂದ ಬಂದಿಲ್ಲ. ಈಗ ಅದಕ್ಕೆ ಪ್ರೆಷರ್ ಬಿಟ್ಟಿವಿ, ಈಗ ಮತ್ತೆ ಸೇಮ್ ಬಬಲ್ಸ್ ಬರತ್ತಾವ. ಈಗ ಇಲ್ಲಿ ತನಕನೂ ನಮ್ ಮಾಡಿದ ವ್ಯಾಕ್ಸಿನ್ ಬಂದೈತಿ, ಕೆಳಗಿನ ಪೈಪಿನ್ನು ಬರ್ಬೇಕು ಈಗೆಲ್ಲ. ಅಲ್ಲೇನು ಪೂರಾ ಬಬಲ್ಸ್ ಬರತ್ತಾವ. ಪೂರಾ ವ್ಯಾಕ್ಸಿನ್ ಬರೋ ತನಕ ವೇಟ್ ಮಾಡಿ ಕಾಕ್ ಬಂದ್ ಮಾಡಿ ನೆಕ್ಸ್ಟ್ ಇಲ್ಲಿ ವ್ಯಾಕ್ಸಿನ್ ಬಂದ ಕೂಡಲೇ ಅಲ್ಲೇ ಮೇನ್ ಇದ್ದಲ್ಲೇ ಪ್ರೆಷರ್ ಬಿಟ್ಲೆ ಪ್ರೆಷರ್ ಬಿಡೋದ್ ಬಿಟ್ಟು ಇಲ್ಲೇ ನಾವು ಬಂದ್ ಮಾಡ್ಕೋಬೇಕು. ಆಮೇಲೆ ನಾರ್ಮಲ್ ವಾಟರ್ ಹೆಂಗ್ ಬಿಡ್ತೀವಿ ಹಂಗ ಬಿಡೋದು ಇದು.
ಒಂದ್ ಅರ್ಧ ತಾಸನ್ಯಾಗ ಬರ್ತೈತಿ ಹಂಗಾರ.
ಅರ್ಧ ತಾಸಲ್ಲ ಒಂದು ತಾಸು ಕೂಡ್ರಿ ಬರ್ರಿ. ಇಲ್ಲ ಅಂತ ಹೇಳಿ ನೀವು ಬರೇ ಬೈಕ್ ಮಾಡಿ ನನ್ ಬೈತೀರಿ. ಏನ್ ಊಟ್ರಿ ಇವು?
ಹೆಂಗ್ ಕುಡಿಯತ್ತಾವ ನೋಡ್ರಿ ಅದು.
ಬೈಕ್ ಎದಕ್ ಬೇಕು ನಿಮ್ಗ? ನಾ ಹೇಳಿಲ್ಲ, ಅರ್ಧ ತಾಸಲ್ಲ ಒಂದು ತಾಸು ಲೇಟ್ ಆಗ್ತದೆ, ಆರಾಮ್ ಕೂತ್ರಿ ಅಂತ ಹೇಳಿ. ಕೊಡಕ್ ಕೊಡಲ್ಲ ಬರ್ರಿ.
ನೋಡ್ರಿ ಹೆಂಗ್ ಕುಡಿ ಕೆಳಗಿನೊಳಗು ಬರತ್ ನೋಡ್ರಿ ಅದು. ಇಲ್ಲೇನು ಬಂತ, ಇಲ್ಲೇನು ಬಂತ, ಇಲ್ಲೇನು ಬರ್ಬೇಕು. ಇಲ್ಲಿ ಬಂದೈತಿ. ಇಲ್ಲೇ ಕ್ಲೋಸ್ ಮಾಡಿದ್ರೆ ಇಲ್ಲೇ ಪ್ರೆಷರ್ಲೇ ಬರುತ್ತದೆ ಲಗುನ್. ಇಲ್ಲೇ ಬಂದೈತಿ. ಹಾ, ನೆಕ್ಸ್ಟ್ ಇನ್ನು ಚೋಡು. ನೆಕ್ಸ್ಟ್ ಇವು ಇದತ್ ನೋಡ್ರಿ. ಹಾ, ಮ್ಯಾಗಿನ್ ಬಿಡ್ರಿ, ಮ್ಯಾಗಿನ್ ಬಿಡ್ರಿ. ಇನ್ನು ಇಲ್ಲೇ ಮೆಡಿಸಿನ್ ಬಂದಿಲ್ಲ ಏನಿಲ್ಲ, ಆಗ್ಲೇ ನೀರ್ ಕುಡಿಯತ್ತಾವ. ಅದಕ್ಕ ಇದು ಅವಾಜ್ ಮಾಡಿದ್ರೆ ಸುಮ್ನೆ ನಿಂದಿರ್ತಾವ. ಕಂಟಿನ್ಯೂ ಅವಾಜ್ ಮಾಡ್ಕೊಂತ ಹೋಗತ್ತೀವಿ ನೋಡ್ರಿ ಹೆಂಗ್ ಓಡಾಡತ್ತಾರ. ಹಂಗ ಓಡಾದ ಓಡಾದ ಹಿಡೀದು ಅವಾಜ್ ಮಾಡ್ಕೊಂತ ಅಡ್ಡಾಡೋದು ಅದಕ್ಕೆ. ಈಗ ನೀರ್ ಕುಡ್ಯಾಕ ಬಿಟ್ಟಂಗಿಲ್ಲ. ಬಬಲ್ಸ್ ಬಂದಿಲ್ಲ ನೋಡ್ರಿ. ಇಲ್ಲಿ ಸ್ವಲ್ಪ ಬರತೈತಿ. ಇಲ್ಲಿ ಬಂತ್ ನೋಡ್ರಿ. ಇಲ್ಲಿ ಇಲ್ಲೇನು ಬಂದೈತಿ, ಇಲ್ಲೇ ಬಂದೈತಿ. ಇಲ್ಲಿ ಇನ್ನೂ ಬಂದಿಲ್ಲ, ಅಲ್ಲಿ ಬಂದಿಲ್ರಿ. ಇಲ್ಲಿ ಇನ್ನೂ ಬರ್ಬೇಕು. ಬ್ಲೂಯಿಶ್ ಇಲ್ಲಿ ಇಲ್ಲಿ ಬಂದೈತಿ. ನೆಕ್ಸ್ಟ್ ಇಲ್ಲಿ ಬರ್ಬೇಕು, ಅಲ್ಲಿ ಬಾಜು ಬರ್ಬೇಕು. ಈಗ ಇಲ್ಲಿ ಬಂದೈತಿ, ಇಲ್ಲಿ ಇನ್ನೂ ಬಂದಿಲ್ಲ. ಇಲ್ಲಿ ಬಂದಲ್ಲೇ ಕ್ಲೋಸ್ ಮಾಡ್ಬಿಟ್ಟ. ಈಗ ಅಲ್ಲಿ ಮುಂದೆ ನೀರ್ ಹೋಗಲ್ಲ. ಈಗ ಇಲ್ಲಿಂತ್ರನ ಹೋಗ್ಬೇಕದ.
ಈಗ ಅಲ್ಲಿಂದ ಈ ಈಗೇನ್ ಮೊದ್ಲ ಇತ್ತಲ್ಲ ನೀರು, ಅದ್ರೊಳಗೂ ಡೈಲ್ಯೂಟ್ ಆಗತ್ತ.
ಹ್ಮ್ ಅದ ಫ್ಲಶ್ ಔಟ್. ಹಾ, ಅದಕ್ಕ ಅದ ಆಗ್ಬಾರ್ದು ಅಂತ ಹೇಳಿನ ಅದ ಪ್ರೆಷರ್ಲೆ ಒಂದೊಂದ್ ಒಂದೊಂದ್ ಬಿಡಾತೀವಿ. ಇಲ್ಲಿ ತೆಳಗಿಂದ ಇನ್ನೂ ಬಿಟ್ಟಿಲ್ಲ. ಹಂಗ್ ಮಾಡಿದ್ರ ಈಕ್ವಲ್ ಪ್ರೆಷರ್ಲೆ ಬರಂಗಿಲ್ಲ. ಇದು ಬಂತ, ಹಾ ಬಂತ.
ಡೋಸ್.
ಇದು ಕ್ಲೋಸ್ ಮಾಡಿದ. ಇದು ಒಂದ್ ಉಳಿತು ಈಗ. ಇದು ಒಂದ್ ವೈಟ್ ಐತಿ. ಲಾಸ್ಟ್ ಲಾಸ್ಟ್ ಅವ್ರು ಲಾಸ್ಟ್ ಒಂದ್ ಐತ್ ತಡ್ರಿ. ಅಷ್ಟ್ ನಡೀತೈತಿ ಅಂದ್ರು ಬಂದಿರತ್ತ ಅಂತ ಹೇಳಿ ಅಸ್ಯೂಮ್ ಮಾಡಿದೆ ನಾ. ಅಂದ್ರೆ ಪೂರಾ ಈಗ ಟ್ಯಾಂಕ್ ಇಂದ ಇಲ್ಲಿ ತನಕ ಬಂದೈತ ಅಂತ ಹೇಳುದು.
ಈಗ ಅದು ಒಂದು ಲೋಡ್ ಎಷ್ಟು ಒಂದ್ ದಿವಸ ಖಾಲಿ ಮಾಡ್ಬೇಕು ವ್ಯಾಕ್ಸಿನ್?
ಈಗ ಅದ ಪೂರ ಈಗ ಮಧ್ಯಾಹ್ನ ತನಕ ಖಾಲಿ ಆಗ್ಬಿಡುದು. ಈಗ ನೀರ ಕುಡ್ದಿಲ್ಲ ಇವು. ಹಾ ಆತ್ರಿ, ನೆಕ್ಸ್ಟ್ ತೆಳಗಿಂದ ಬಿಡ್ರಿ, ತೆಳಗಿಂದ ನಾರ್ಮಲ್ ನಾರ್ಮಲ್ ಬಿಡ್ರಿ.